ಸಿಟಿಜನ್ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ವಿಜೃಂಭಣೆಯಿಂದ ಆಚರಣೆ. ಶಿಡ್ಲಘಟ್ಟ ನಗರದ ಚಿಂತಾಮಣಿ ರಸ್ತೆಯಲ್ಲಿರುವ ಸಿಟಿಜನ್ ಶಾಲೆಯಲ್ಲಿ ಆಯೋಜಿಸಿದ ಶ್ರೀಕೃಷ್ಣ ಜನ್ಮಾಷ್ಟಮಿ ಜಯಂತಿ ಆಚರಣೆ ಕಾರ್ಯಕ್ರಮವನ್ನು ಗಣ್ಯರಿಂದ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು.
Realization.
ಸಿಟಿಜನ್ ಶಾಲೆಯಲ್ಲಿ ಸುಮಾರು 3 ವರ್ಷಗಳಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಭಗವದ್ಗೀತೆಯ ಸಾರಾಂಶ ತಿಳಿಸುತ್ತಾ ಸನಾತನ ಹಿಂದೂ ಧರ್ಮದ ಸಂಸ್ಕೃತಿಯನ್ನು ಉಳಿಸುತ್ತಿರುವ ಶಾಲಾ ಆಡಳಿತ ಮಂಡಳಿ. ಎಲ್ಕೆಜಿ ವಿದ್ಯಾರ್ಥಿಗಳಿಂದ 10ನೇ ತರಗತಿ ವಿದ್ಯಾರ್ಥಿಗಳು ರಾಧೆ ಕೃಷ್ಣರ ವೇಷಭೂಷಣಗಳ ತೊಟ್ಟು ನೋಡುಗರ ಕಣ್ಮನ ಸೆಳೆದರು. 1ನೇ ತರಗತಿ ಮಕ್ಕಳಿಂದ ಶ್ರೀಕೃಷ್ಣ ಬಾಲ್ಯ, ತಾಯಿಯ ಲಾಲನೆ ಪಾಲನೆ ಯಾವ ರೀತಿ ಇತ್ತು ಎಂದು ನಾಟಕದ ಮೂಲಕ ವರ್ಣಿಸಿದರು. ಪೋಷಕರು ತಮ್ಮ ಮಕ್ಕಳ ನೃತ್ಯವನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿಯಲು ಕಾದು ಕುಳಿತಿದ್ದರು. ವಿಶೇಷವಾಗಿ ಶ್ರೀಕೃಷ್ಣ ಜನ್ಮ ದಿನಾಚರಣೆ ಅಂಗವಾಗಿ ಸೆಲ್ಫಿ ಸ್ಪಾಟ್ ಆಯೋಜನೆ ಮಾಡಿದ್ದ ಜಾಗದಲ್ಲಿ ಪೋಷಕರು, ಮಕ್ಕಳು ಫೋಟೋ ಕ್ಲಿಕ್ಕಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡರು. ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿ ಯಶಸ್ವಿಯಾಗಿ ನಡೆಸಿಕೊಟ್ಟ ಶಾಲಾ ಶಿಕ್ಷಕ ಶಿಕ್ಷಕಿಯರು. ಸಿಟಿಜನ್ ಆಂಗ್ಲ ಶಾಲೆಯಲ್ಲಿ ಭಾನುವಾರ ಆಯೋಜಿಸಿದ್ದ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಮಾತೃಭೋಜನದಲ್ಲಿ ಜಾತಿ ಭೇದ ಮರೆತು ವಿದ್ಯಾರ್ಥಿಗಳು ತಾಯಂದಿರ ಕೈತುತ್ತು ಸವಿದು ಸಂಭ್ರಮಿಸಿದರು. ಇದು ಕೇವಲ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮವಲ್ಲ. ಕೃಷ್ಣ ವೇಷ ಧರಿಸಿದ ಮಕ್ಕಳು ಹಾಗೂ ಅವರ ಪಾಲಕರು ಅತ್ಯಂತ ಶಿಸ್ತುಬದ್ಧವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಶಾಲೆಯ ಮುಖ್ಯಸ್ಥರಾದ ರಾಮಚಂದ್ರ ರೆಡ್ಡಿ ಮಾತನಾಡಿ, ಶ್ರೀಕೃಷ್ಣ ಪರಮಾತ್ಮನ ಜನ್ಮದಿನವನ್ನು ವಿಶ್ವಾದ್ಯಂತ ವಿಜೃಂಭಣೆಯಿಂದ ಆಚರಿಸುತ್ತಿದ್ದಾರೆ. ಮಕ್ಕಳಿಗೆ ಸನ್ಮಾರ್ಗದ ಮೌಲ್ಯಗಳನ್ನು ಮೈಗೂಡಿಸಿಕೊಳ್ಳಲು ವಿದ್ಯೆಯ ಜೊತೆ ಸಂಸ್ಕೃತಿಯನ್ನು ಉಳಿಸುವ ಜವಾಬ್ದಾರಿ ಮಕ್ಕಳಲ್ಲೇ ಬೆಳೆಸಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ವೈದ್ಯ ಡಾಕ್ಟರ್ ಸತ್ಯನಾರಾಯಣರಾವ್, ಖಾಸಗಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷ ವಿಸ್ಡಮ್ ನಾಗರಾಜ್, ಬಿಆರ್ಪಿ ಮಂಜುನಾಥ್, ಅರ್ಕೇರಿ ಮನ್ರಾಜ್, ಹಿರಿಯ ವಕೀಲರು ಪಾಪಿರೆಡ್ಡಿ, ಅಕ್ಷರ ಪಿಯು ಕಾಲೇಜಿನ ಪ್ರಾಂಶುಪಾಲ ಪ್ರಕಾಶ್, ನಗರಸಭೆ ಸದಸ್ಯ ರಾಘವೇಂದ್ರ, ಮಿಲಿಟರಿ ರಘು, ರೈತ ಮುಖಂಡ ವೇಣುಗೋಪಾಲ್, ಸಿಟಿಜನ್ ಶಾಲೆಯ ಪ್ರಾಂಶುಪಾಲರಾದ ಶಿವಣ್ಣ, ಮುಖ್ಯ ಶಿಕ್ಷಕರಾದ ಎನ್ ಸತೀಶ್, ನಾಗರಾಜ್ ಸೇರಿದಂತೆ ಶಾಲೆಯ ಆಡಳಿತ ಮತ್ತು ಶಿಕ್ಷಕ ಸಿಬ್ಬಂದಿ.
ಶ್ರೀಮತಿ ಮಂಗಳಮ್ಮನವರು ನಮ್ಮ ರಾಮಚಂದ್ರ ಸಹಧರ್ಮಿಣಿ, ಸಾಧ್ವಿ, ಎಲೆಮರೆಯ ಕಾಯಿಯಂತೆ ಸದ್ಗುಣಿಯಾಗಿ ತನ್ನೆಲ್ಲ ಕೆಲಸಗಳನ್ನು ಮಾಡಿ ಇಡೀ ಕುಟುಂಬವನ್ನು ಶ್ರೇಯೋನ್ನತಿ ತೆಗೆದುಕೊಂಡು ಹೋಗಿರ್ತಕ್ಕಂಥ ಮಹಾ ವ್ಯಕ್ತಿ. ನಮ್ಮ ಸಂಸ್ಥೆಯಲ್ಲಿ ಕೂಡ ಯಶೋಭಿಲಾಷಿ. ಇವರನ್ನು ನಾನು ಸಾಮಾನ್ಯ ಎಲ್ಲ ಸಂದರ್ಭದಲ್ಲೂ ಕೂಡ ಮೆಚ್ಚಿಕೊಳ್ತೇನೆ. ಈ ಕಾಲದಲ್ಲಿ ಅತ್ಯಂತ ಅಪರೂಪದ ವ್ಯಕ್ತಿತ್ವ ಉಳ್ತಕ್ಕಂಥ ವ್ಯಕ್ತಿ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತ ಬಯಸ್ತೇನೆ.
ಎಲ್ಲ ಫಂಕ್ಷನ್ಸ್ ಮಾಡ್ತಾರೆ. ಈ ತರ ಕೃಷ್ಣಾಷ್ಟಮಿ ಅನ್ನೋದು ಇದೇ ಮೊಟ್ಟ ಮೊದಲನೇದಾಗಿ ನೆರವೇರಿಸ್ಕೊಂಡು ಬರ್ತಾ ಇರೋದು. ಈಗ ಕೃಷ್ಣನ ಬಗ್ಗೆ ನಾನು ಹೇಳೋದೇನಂದ್ರೆ, ಮಕ್ಕಳೆಲ್ಲ ಸಂತೋಷವಾಗಿ ಆಡ್ತಾ ಇದ್ದಾರೆ. ನಾನು ಮಧ್ಯದಲ್ಲಿ ಮಾತಾಡಿ ಪಾಪ ಅವ್ರಿಗೂ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಅವ್ರ ಪೇರೆಂಟ್ಸ್ಗೆ ಹೇಳೋದು ಒಂದೇ, ಫಸ್ಟು ನಮ್ಮ ಸನಾತನ ಧರ್ಮದಲ್ಲಿ, ನಮ್ಮ ದೇಶದಲ್ಲಿ ಹಿಂದುತ್ವಕ್ಕಾಗ್ಬೋದು, ಪೂಜೆ ಪುನಸ್ಕಾರಗಳು, ದೇವರುಗಳು ಎಲ್ಲನೂ ಒಂದು ಭಕ್ತಿಯಿಂದ ನಂಬಿ, ಒಬ್ಬರನ್ನೊಬ್ಬರು ನಂಬುತ್ತಾ ಇಂಥ ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದೇ ಬೇರೆ ದೇಶಗಳಲ್ಲಿ ಒಬ್ಬರನ್ನೊಬ್ರು ಯಾವುದೇ ತರ ಏನೂ ಸಹ ನಂಬಿಕೆ ಇರೋದಿಲ್ಲ. ಒಂದು ಮಿಷನರಿ ತರ ನಡೀತಾ ಇರ್ತದೆ ಕೆಲಸ. ಹಾಗಾಗಿ ದಯವಿಟ್ಟು ಮಕ್ಕಳನ್ನ
ಅದಾದಮೇಲೆ ವರಹಾವತಾರ, ಭೂಮಿನೇ ತಲ್ಲಣ ಆದಾಗ ಹಿರಣ್ಯಾಕ್ಷ ಹಿರಣ್ಯಕಶಿಪು ಅದನ್ನು ತೆಗಿಯಕ್ಕೆ ಹೋದಾಗ ವರಹ ಅವತಾರ. ಅದಾದಮೇಲೆ ಅರ್ಧ ಮನುಷ್ಯ ಅರ್ಧ ನರಸಿಂಹ ಅವತಾರ, ಹಿರಣ್ಯ ಅಕ್ಷನನ್ನು ಸಂಹಾರ ಮಾಡೋದಕ್ಕೆ ನರಸಿಂಹ ಅವತಾರ. ಆಮೇಲೆ ಐದನೇದು ವಾಮನ ಅವತಾರ. ಆರನೇದು ಬಲಿಚಕ್ರವರ್ತಿಯನ್ನು ಇದು ಮಾಡಬೇಕಾದ್ರೆ ವಾಮನ ಅವತಾರ. ಆರನೇದು ಪರಶುರಾಮ ಅವತಾರ. ಆಮೇಲೆ ಮಾನವ ಕುಲದ ಶ್ರೇಷ್ಠ ಮನುಷ್ಯನಾದಂಥ ರಾಮನ ಅವತಾರ ರಾವಣನ್ನ. ಎಂಟನೇದೇ ಶ್ರೀಕೃಷ್ಣ, ಒಂಬತ್ತನೇದು ಬುದ್ಧ, 10ನೇದು ಕಲ್ಕಿ ಅವತಾರ ಮುಂದೆ ಬರುತ್ತೆ. ಆದ್ದರಿಂದ ಇದು ಡಾರ್ವಿನ್ ಥಿಯರಿ ಥರ ನಮ್ಮ ದಶಾವತಾರ ಇದೆ. ನಾನು ಗಲಾಟೆ ಮಾಡ್ತೀರಾ ಶ್ರೀ.
ಮಾಡಿಕೊಂಡಾಗ ಅನೇಕ ಮಕ್ಕಳು ತಮ್ಮ ತಮ್ಮ ಶ್ಲೋಕಗಳಲ್ಲಿ ಹೇಳ್ತಾ ಬಂದಿದ್ದಾರೆ, ಅನೇಕ ಶ್ಲೋಕಗಳನ್ನು ಹೇಳಿದ್ದಾರೆ. ಎಲ್ಲ ಶ್ಲೋಕಗಳು ಕೂಡ ಭಗವಂತ ಜಗತ್ತಿಗೆ ಸಾರಿದಂತಹ ಗೀತೋಪದೇಶ. ಈ ಗೀತೋಪದೇಶದ ಮೂಲಕ ಹಿತವನ್ನ, ಜಗತ್ತಿನ ಹಿತವನ್ನ, ದುಷ್ಟ ಶಿಕ್ಷಣವನ್ನು ಮಾಡ್ತಾ ಶಿಷ್ಟ ರಕ್ಷಕರನ್ನ ಕಾಪಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕುರುಕ್ಷೇತ್ರ ಯುದ್ಧದಲ್ಲಿ ಭಗವದ್ಗೀತೆಯ ಮೂಲಕ ಅರ್ಜುನನಿಗೆ ಗೀತಾ ಬೋಧನೆಯನ್ನ ಮಾಡ್ತಾನೆ. ಅದು ಬರೀ ಅರ್ಜುನನಿಗೆ ಮಾಡಿದ ಬೋಧನೆಯಲ್ಲ, ಇಡೀ ಜಗತ್ತಿಗೆ, ಜಗತ್ತಿನ ಒಳಿತಿಗೆ, ನಮ್ಮ ನಿಮ್ಮೆಲ್ಲರ ಒಳಿತಿಗಾಗಿ ಮಾಡಿದಂತಹ ಬೋಧನೆ. ಅದರಲ್ಲಿ ಬಹಳ ಮುಖ್ಯವಾಗಿ ಕರ್ತವ್ಯ ನಿಷ್ಠೆ ಅನ್ನೋದು ಬಹಳ ಮುಖ್ಯವಾಗಿದೆ. ಕರ್ತವ್ಯ ಪ್ರಜ್ಞೆಯನ್ನು ತೋರಿಸ್ತಾನೆ. ಕರ್ಮಣ್ಯೇವಾಧಿಕಾರಹಸ್ತೆ ಮಾಫಲೇ ಸುಖದಾಚನ ಅಂತಾರೆ. ಅಂದ್ರೆ ನಿನ್ನ ಕರ್ತವ್ಯವನ್ನ, ನಿನ್ನ ಕೆಲಸವನ್ನು ನೀನು ಶ್ರದ್ಧಾ ಭಕ್ತಿಯಿಂದ ಮಾಡು, ಪ್ರತಿಫಲಾಪೇಕ್ಷವನ್ನ ಯೋಚನೆ ಮಾಡಬೇಡ. ಭಗವಂತ ಅಂದ್ರೆ ನಾನು ನಿನಗೆ ತನ್ನ ಫಲಾಪೇಕ್ಷೆಯನ್ನ ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಆ ದೆಸೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಕರ್ತವ್ಯ ಅಂದ್ರೆ ಪೋಷಕರು, ತಂದೆ ತಾಯಿಯರು, ನಿಮ್ಮ ಕರ್ತವ್ಯ ಏನಿದೆ? ಇವತ್ತಿನ ಸಮಾಜಕ್ಕೆ ವಿದ್ಯೆ ಬಹಳ ಮುಖ್ಯ. ಈ ವಿದ್ಯೆಯನ್ನು ಕೊಡ್ತಕ್ಕಂಥ ಪ್ರಯತ್ನದಲ್ಲಿ ನಿಮ್ಮ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡಿ ಸತ್ಪ್ರಜೆಗಳನ್ನಾಗಿ ಮಾಡ್ತಕ್ಕಂಥದ್ದು ನಿಮ್ಮ ಕೆಲಸ. ಅವರಿಗಾಗಿ ನಿಮ್ಮ ಜೀವನವನ್ನು ಮುಡಿಪಾಗಿಡಬೇಕಾಗಿದೆ. ಆ ದೆಸೆಯಲ್ಲಿ ನೀವೆಲ್ಲ ಕೆಲಸ ಮಾಡಬೇಕು ಅಂತ ಮನವಿ ಮಾಡ್ಕೊಳ್ತಾ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ನಿಮ್ಮ ಕರ್ತವ್ಯ ಏನು? ಓದುವುದು, ಬರೆಯುವುದು ನಿಮ್ಮ ಕರ್ತವ್ಯ. ಅವರವರ ಕರ್ತವ್ಯವನ್ನು ನಾವು ನೆರವೇರಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ.